ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ಕುಂಭ ರಾಶಿಯವರಿಗೆ ಗೊತ್ತೇ ಇದೆ ಈ ಸಾಡೆ ಸಾತಿ ಶನಿ ನಡೀತಾ ಇರೋ ಅಂಥದ್ದು, ಮತ್ತು ಒತ್ತಡ ಅನ್ನೋದು ತುಂಬಾ ಇದೆ ನಿಮಗೆ. ಹಾಗಾಗಿ ಇಲ್ಲಿ 3ನೇ ತಾರೀಕು ಅಂದರೆ ಕಾರ್ತಿಕ ಸೋಮವಾರ ಅಂತಂದರೆ ಈ ಕಾರ್ತಿಕ ಮಾಸದ ಕೊನೆಯ ಹಂತ 5ನೇ ತಾರೀಕಿಗೆ ಹುಣ್ಣಿಮೆಯೂ ಕೂಡ ಇದೆ. ನಿಮಗೆ ಸಾಧ್ಯವಾದರೆ, ನಿಮ್ಮ ಕೈಲಾಗುತ್ತೆ ಅನ್ನೋದಾದರೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿಸಿ. ಮತ್ತು ಅದಾದಮೇಲೆ ಈ ಚಂದ್ರ ಜಯಂತಿ ಅಂತ ಕೂಡ ವಿಶೇಷವಾಗಿ ಇದೆ. 8ನೆಯ ತಾರೀಕು ಈ ಸಂಕಷ್ಟಹರ ಚತುರ್ಥಿ ಇದೆ. 10ನೇ ತಾರೀಕಿಗೆ ಕಾರ್ತಿಕ ಸೋಮವಾರ, 15ನೇ ತಾರೀಕಿಗೆ ನಿಮಗೆ ಈ ಸರ್ವೇಶಾಂ ಏಕಾದಶಿ, 17ನೇ ತಾರೀಕು ಬಂದು ಸಂಕ್ರಾಂತಿ, 20ನೇ ತಾರೀಕಿಗೆ ಅಮಾವಾಸ್ಯೆ, ಹಾಗೆ 21ರಿಂದ ಮಾರ್ಗಶಿರ ಮಾಸ ಆರಂಭವಾಗುತ್ತೆ. ಹೀಗೆಲ್ಲ ಒಂದು ಹಬ್ಬ ಹರಿದಿನಗಳೇ ಇದೆ. ನೀವು ನೋಡ್ತಾ ಬಂದರೆ ಈ ತಿಂಗಳಲ್ಲಿ ಬಹಳ ಮುಖ್ಯವಾಗಿ 14ನೇ ತಾರೀಕು ಬಹಳ ಮುಹೂರ್ತ ದಿವಸ. ಅಂದರೆ ಏನಂದರೆ ಈ ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಳ್ಳಬಹುದು. 7ನೇ ತಾರೀಕು ಕೂಡ ಸಣ್ಣ ಪುಟ್ಟ ಪೂಜೆ ಪುನಸ್ಕಾರಗಳನ್ನು ನೀವು ಮಾಡಬಹುದು. ಮತ್ತು ಅನುಕೂಲತೆಗಳೇ ಇದೆ. ನಕ್ಷತ್ರಗಳು ಅಂದರೆ ಧನಿಷ್ಠ ನಕ್ಷತ್ರ 3 4ನೇ ಪಾದ, ಈ ಶತಾಭಿಷ ನಕ್ಷತ್ರ 1 2 3 4ನೇ ಪಾದ ಬಂದು, ಈ ಪೂರ್ವಭಾದ್ರ ನಕ್ಷತ್ರ 1 2 3ನೇ ಪಾದ. ಅಂದರೆ ಏನಪ್ಪ ಅಂದರೆ ಈ ನಕ್ಷತ್ರದ ಬಗ್ಗೆ, ಈ ನಕ್ಷತ್ರ ಈ ಶತ್ರ ಪರಿಹಾರಗಳು ಏನು ಎಂಬುದನ್ನು ನಾವು ಗಮನಿಸೋಣ. ಇಷ್ಟು ದಿವಸ ಗುರು ಒಬ್ಬನೇ ನಿಮಗೆ ಸ್ವಲ್ಪ ಪಂಚಮ ರಾಶಿಯಲ್ಲಿ ಬಲಿಷ್ಠನಾಗಿ ಕಾಯ್ತಾ ಇದ್ದಾನೆ ನಿಮಗೆ ಅಲ್ವಾ. ಆದರೆ ಈಗ ಗುರುವು ಸ್ವಲ್ಪ ದೂರವಾಗಿ ಬಿಡ್ತಾನೆ. ಹಾಗಾಗಿ ಗುರು ಷಷ್ಠಕ್ಕೆ ಹೋದಾಗ ಶತ್ರುಗಳು ದೂರ ಆಗ್ತಾರೆ, ಗುರುವಿನ ಬಲ ಸ್ವಲ್ಪ ಕಡಿಮೆ ಆಗುತ್ತೆ. ಈ ಕುಂಭ ರಾಶಿಯವರು ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ನೀವು ಸ್ವಲ್ಪ ಯೋಚನೆ ಮಾಡಿಕೊಂಡು ಒಂದೊಂದು ಹೆಜ್ಜೆನ ಇಡಬೇಕಾಗುತ್ತೆ. ಈ ಒಂದೊಂದು ಹೆಜ್ಜೆ ಇಡುವಾಗ ಅದು ತಪ್ಪಾಗಬಾರ್ದು ಅಥವಾ ಸಮಸ್ಯೆಗಳು ಅನ್ನೋದು ಬರಬಾರ್ದು. ಹಾಗಾಗಿ ದುಃಖ ಅನ್ನೋದು ಆಗಬಾರ್ದು. ಇನ್ನು ಚಿಂತೆ, ಟೆನ್ಷನ್ ಅನ್ನೋದು ತಲೆಯಲ್ಲಿ ಇರಲೇಬಾರ್ದು. ಈ ಟೆನ್ಷನ್ ಅನ್ನೋದು ಇದ್ದಾಗ ಚಿಂತೆ ಅನ್ನೋದು ಕಾಡ್ತಾ ಇರುತ್ತೆ, ತುಂಬ ಸಾಧ್ಯತೆಗಳು ಇದೆ. ಹಾಗಾಗಿ ನೀವು ಏನೇ ಒಂದು ಕೆಲಸ ಕಾರ್ಯಗಳನ್ನು ಮಾಡಬೇಕಾದ್ರೂ ಈ ತಿಂಗಳಲ್ಲಿ ಒಂದು ಹೆಜ್ಜೆಯ ಮೇಲೊಂದು ಹೆಜ್ಜೆ ನೀವು ಹಾಕ್ತಾ, ಈ ತಾಯಿ ಲಕ್ಷ್ಮಿ ಹೇಗೆ ಒಂದೊಂದು ಹೆಜ್ಜೆ ಇಟ್ಕೊಂಡು ಬರ್ತಾರೆ ಮನೆಗೆ, ಹಾಗೆ ನೀವು ಹಣಕಾಸಿನಲ್ಲೇ ಇರಬಹುದು, ಈ ವ್ಯವಹಾರಗಳೇ ಇರಬಹುದು, ಯೋಚನೆಗಳಲ್ಲೇ ಇರಬಹುದು, ಆದಷ್ಟು ಬಹಳ ಚಿಂತೆ ಮಾಡಿಕೊಂಡು ಇಡುವಂತಹ ಒಂದು ಈ ಸಮಯ. ಈ ವಿಡಿಯೋನ ಫಸ್ಟಿಂದ ಹಿಡಿದು ಕೊನೆಯ ತನಕ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೂ ಕೂಡ ಲಭಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಮರೆಯದೆ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಕುಂಭರಾಶಿಯವರು ಯಾರೆಲ್ಲ ಇದ್ದೀರಾ ಅವರು ಹೆಚ್ಚು ಹೆಚ್ಚಾಗಿ ಈ ವಿಡಿಯೋನ ಶೇರ್ ಮಾಡಿ. ಓಂ ಶ್ರೀ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಹಾಕಿ. ಇಲ್ಲ ನಿಮ್ಮ ಕುಲದೇವರು, ನಿಮ್ಮ ಮನೆ ದೇವರ ಹೆಸರನ್ನು ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಈ ದುಃಖ ಅನ್ನೋದು ಎಲ್ಲರಿಗೂ ಕೂಡ ಇದ್ದೇ ಇರುತ್ತೆ, ಮನುಷ್ಯ ಅಂತ ಅಂದಮೇಲೆ. ಹಾಗಾಗಿ ಅದಕ್ಕೆ ಒಂದು ಪರಿಹಾರ ಅನ್ನೋದು ಇದ್ದೇ ಇರುತ್ತೆ. ಈ ಪರಿಹಾರ ಮಾಡಲಿಕ್ಕೂ ಕೂಡ ಭಗವಂತನ ದಾರಿ ಅಂದರೆ ಭಗವಂತ ದಾರಿ ಮಾಡಿ ಕೊಟ್ಟೇ ಕೊಡ್ತಾರೆ. ಹಾಗಾಗಿ ನೀವು ಕೆಲವೊಂದಷ್ಟು ತೀರ್ಮಾನಗಳು ಯೋಚನೆ ಮಾಡಿಕೊಂಡು ಹೇಗೆ ಮಾಡಬೇಕಪ್ಪ ಇದು ಅನ್ನೋದು ಮಾಡಿದರೆ ಸಾಕು. ಅಂದರೆ ಯಾವ ಕೆಲಸ ಕಾರ್ಯಗಳನ್ನು ಮುಂದೆ ಹೋಗಬಹುದು, ಯಾವ ಕೆಲಸದಲ್ಲಿ ನಾವು ಮುಂದೆ ಹೋಗ್ತೀವಿ, ಹೀಗೆಲ್ಲ ಆದಷ್ಟು ನೀವು ಯೋಚನೆ ಮಾಡಿಕೊಂಡು ಕೈ ಇಡಬೇಕು. ಇಲ್ಲ ಅಂದರೆ ಸ್ವಲ್ಪ ಚಿಂತೆಗೆ ಈಡಾಗಿ ಬಿಡ್ತೀರ. ಹಾಗಾಗಿ ನೀವು ಈ ಗ್ರಹ ಸ್ಥಿತಿ, ಈ ರಾಹು ಇದ್ದಾನೆ, ರಾಹು ಇದರಿಂದ ಸಿಟ್ಟು, ಕೋಪ, ತಾಪಗಳು ಸ್ವಲ್ಪ ಜಾಸ್ತಿನೇ ಬರ್ತಾ ಇರುತ್ತೆ. ಅದರಲ್ಲೂ ಕೂಡ ಈ ಶರೀರದಲ್ಲಿ ಕೂಡ ಬಹಳ ಈಟ್ ಅನ್ನೋದು ಆಗಿಬಿಡುತ್ತೆ. ಈ ಶರೀರ ಅಲ್ವಾ, ಅಂದರೆ ಏನಪ್ಪ, ಯಾಕೋ ಒಂದು ಕೆಲಸ ಆಗ್ತಾ ಇಲ್ಲ, ಸಿಟ್ಟು ಬರ್ತಾ ಇದೆ, ಆದರೆ ಕೆಲಸನೂ ಆಗಬೇಕು, ಸಿಟ್ಟುನು ಕೋಪನೂ ಕಡಿಮೆ ಆಗಬೇಕು. ಅದಕ್ಕೆ ನೀವು ಏನು ಮಾಡಬೇಕು, ಆದಷ್ಟು ಒಂದು ಕೆಲಸ ಮಾಡಬೇಕಾದ್ರೆ ಹತ್ತಾರು ಸಲ ಯೋಚನೆ ಮಾಡಿ ಮಾಡಿ ಭಗವಂತನ ಮೊರೆ ಹೋಗಿ ಮತ್ತು ನಿರಂತರವಾದ ಕೆಲಸದ ಬಗ್ಗೆ ಪ್ರಯತ್ನ ಮಾಡಬೇಕು. ಇದಕ್ಕೆ ದಾರಿ ಅಂದರೆ ಇವು ಮೂರನೇ ದಾರಿ ಯಾವುದೂ ಇಲ್ಲ. ಹಾಗಾಗಿ ಕೆಲಸ ಆಗ್ತಾ ಇಲ್ಲ, ಸಿಟ್ಟು ಬರ್ತಾ ಇದೆ, ಸಿಟ್ಟಿಂದ ಏನೂ ಆಗುವುದಿಲ್ಲ, ಅನಾರೋಗ್ಯ ಆಗುತ್ತೆ ಅಷ್ಟೆ. ಹಾಗಾಗಿ ರಾಹು ರಾಶಿಯಲ್ಲಿ ಇದ್ದಾನೆ, ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನಿಸಿಕೊಳ್ಬೇಕು. ಅಂದರೆ ಏನಪ್ಪ, ಈ ಮೂಳೆ ನೋವು, ಸ್ವಲ್ಪ ಮೂಳೆ ಕೈಕಾಲು ನೋವು, ಹೊಟ್ಟೆ ನೋವು, ಸೊಂಟ ನೋವು, ಎಲ್ಲ ನೋವುಗಳು ಸ್ವಲ್ಪ ಕಾಡ್ತಾ ಇರುತ್ತವೆ. ನೋವಿನ ವಿಷಯದ ಸ್ವಲ್ಪ ನೀವು ನೋವಿನ ವಿಷಯದಲ್ಲಿ ಜಾಗ್ರತೆ ಅನ್ನೋದು ವಹಿಸಿಕೊಳ್ಳಿ. ಈ ಸಣ್ಣ ಪುಟ್ಟ ಚಿಕಿತ್ಸೆಗಳು ಬೇಕಾದರೂ ಪ್ರಯತ್ನಗಳನ್ನು ಮಾಡಿ. ಅಂದರೆ ಏನೋ ಒಂದು ಆಪ್ರೇಷನ್ ಮಾಡಿಸೋದಲ್ಲ, ಸ್ವಲ್ಪ ಯೋಚನೆ ಮಾಡಿಕೊಳ್ಳಿ. ಯಾವುದೋ ಒಂದು ಮಾಡಿದರೆ ಅನುಕೂಲ ಆಗುತ್ತೆ ಅನ್ನೋದು ನಿಮಗೆ ಗೊತ್ತಿರುತ್ತೆ. ಆ ಥರದ ಚಿಕಿತ್ಸೆಗಳನ್ನು ನೀವು ತಗೋಬೇಕಾಗುತ್ತೆ. ಯಾವುದು ಅಭಿವೃದ್ಧಿ ಆಗುತ್ತೆ ಹೀಗೆಲ್ಲ ನಾವು ಗಮನಿಸಿಕೊಂಡು ಆ ಪ್ರಯತ್ನಗಳನ್ನು ಮಾಡಬೇಕಾಗುತ್ತೆ. ಅಂದರೆ ಧನಸ್ಥಾನದ ಶನಿ ಬಹಳ ಮುಖ್ಯವಾಗಿ ಗಮನಿಸಬೇಕು. ಇಲ್ಲಿ ಕೋರ್ಟ್ ಕಚೇರಿಯಲ್ಲಿ ಸಣ್ಣ ಪುಟ್ಟ ವ್ಯಾಜ್ಯಗಳು ಇರಬಹುದು, ಯಾವುದೋ ಒಂದು ರೀತಿಯಾದಂತಹ ಸಮಸ್ಯೆಗಳು, ವಾಹನದ ಕಿರಿಕಿರಿಗಳು, ಇದೆಲ್ಲ ನಿಮಗೆ ತಲೆಗೆ ಬಂದು ಕೂತ್ಕೊಂಡ್ಬಿಡುತ್ತೆ. ಹಾಗಾಗಿ ನೀವು ನೀವು ಬೇಡ ಅಂದ್ರೂ ಕೂಡ ತಲೆ ಮೇಲೆ ಬಂದು ಕುತ್ಕೊಳ್ತಾ ಹೋಗುತ್ತೆ. ಹಾಗಾಗಿ ನೀವು ಎಲ್ಲ ಅನುಕೂಲ ಒಳ್ಳೆಯದು ಅನಿಸುತ್ತೆ, ಆದರೆ ಯಾವುದೋ ಒಂದು ರೀತಿಯಲ್ಲಿ ಬಂದು ಕುತ್ಕೊಳ್ಳುವಂಥದ್ದು, ಯಾವುದೋ ಒಂದು ರೀತಿಯಲ್ಲಿ ಚಿಂತೆ ಮಾಡುವಂಥದ್ದು. ಮತ್ತು ಈ ಅವಕಾಶಗಳಿಗೆ ಒಳ್ಳೆಯ ಅವಕಾಶಗಳು ಕಾಯ್ತಾ ಇದ್ದರೆ ಅವಕಾಶಗಳು ನಿಮಗೆ ಸಿಗ್ತಾ ಇಲ್ಲ ನೋಡಿ. ಹಾಗಾಗಿ ನೀವು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನೀವು ಈ ಕಾನೂನಿನ ವಿಷಯಗಳು, ಕೆಲವೊಂದು ವಿಷಯಗಳು ಬಂದಾಗ ಸ್ವಲ್ಪ ತಾಳ್ಮೆಯಿಂದ ವ್ಯವಹಾರ ಮಾಡಿ. ಇದರಿಂದ ನಿಮಗೆ ತುಂಬಾ ಒಳ್ಳೆಯದು. ಯಾಕೆ ಹೀಗೆ ನಮ್ಮ ಜೀವನದಲ್ಲಿ ಆಗ್ತಾ ಇದೆ ಅಂತ ಅಂದರೆ ಈ ವಿಧಿ ಹೇಳುವಂಥದ್ದು ಯಾರಿಗೂ ಕೂಡ ಬಿಡುವುದಿಲ್ಲ. ಹಾಗಾಗಿ ನೀವು ಈ ಸಾಡೆ ಸಾತಿ ಶನಿ ಬಂದಾಗ ತಾಳ್ಮೆಯಿಂದ ಇರಿ. ಮತ್ತು ದುಃಖಗಳು ಬಂದರೆ ಒಂದೊಂದು ದಿವಸಕ್ಕೆ ಇದೆಯಲ್ಲ ಪರಿಹಾರ ಅನ್ನೋದು ಇದ್ದೇ ಇರುತ್ತೆ. ತಾಳ್ಮೆಯಿಂದ ಇರುವಂತಹ ಪ್ರಯತ್ನವನ್ನು ಮಾಡಿ, ಶಾರೀರಿಕವಾಗಿಯೂ ಜಾಗ್ರತೆ ವಹಿಸಿಕೊಳ್ಳಿ. ಮತ್ತು ಈ ಏನಪ್ಪ ಅಂತಂದರೆ ಈ ವಾಕ ಕುಟುಂಬಂ ಧನಂ ಮೂರು ಸ್ಥಾನಕ್ಕೂ ಜಾಗೃತ ವಹಿಸಿ ನೀವು ಸ್ಥಾನ ಏನಾದರೂ ಹೇಳೇ ಬಿಡುವಂಥದ್ದು. ಗಲಾಟೆ ಅನ್ನೋದು ಆದಷ್ಟು ಮಾಡ್ಕೋಬೇಡಿ, ಮೌನದಿಂದ ಆದಷ್ಟು ಇರಿ. ಈ ತಿಂಗಳಲ್ಲಿ ಬಹಳ ಒಳ್ಳೆಯದು. ಇದರ ಜೊತೆಯಲ್ಲಿ ಕುಟುಂಬ ಸ್ಥಾನ, ಯಾರೋ ಒಂದು ಸಣ್ಣ ಸಣ್ಣ ವಿಷಯಕ್ಕೆ ಯಾವುದೋ ಒಂದು ಏನೋ ಒಂದು ಐಡಿಯಾ ಏನೋ ಒಂದು ಬರ್ತಾ ಇರುತ್ತೆ, ಆ ಒಂದು ಜಾಗದ ಕಿತ್ತಾಟ ಕೂಡ ಆಗುತ್ತೆ. ಆದಷ್ಟು ನೀವು ಅದರಿಂದ ದೂರ ಇರೋದು ಉತ್ತಮ ಅಂತಲೇ ಅನ್ಬಹುದು. ಈ ಮನೆಗಳ ಸಮಸ್ಯೆ ಅನ್ನೋದು ಇದ್ದೇ ಇರುತ್ತೆ, ಕಿರಿಕಿರಿ ಗಲಾಟೆ ಅನ್ನೋದು. ಹಾಗಾಗಿ ತಾಳ್ಮೆಯಿಂದ ಏನೋ ಒಂದು ಬಗೆಹರಿಸಿಕೊಳ್ಳುವಂತಹ ಒಂದು ಪ್ರಯತ್ನ ಅನ್ನೋದು ನೀವು ಮಾಡಿ. ಈ ವಿದ್ಯಾರ್ಥಿಗಳ ಜೀವನದಲ್ಲಿ ತಕ್ಕ ಮಟ್ಟಿಗೆ ಅನುಕೂಲ ಇದೆ. ವಿದ್ಯಾರ್ಥಿಗಳಿಗೆ ಈ ಬುಧಾದಿತ್ಯ ಯೋಗ ಇದೆ. ಮತ್ತು ನೀವು ಏನೋ ಅಂದರೆ ಅಷ್ಟು ಬರೀ ಮಾಡಬೇಡಿ, ಏನೋ ಒಂದು ಸ್ವಲ್ಪ ಓದಿ ಪಾಸಾಗ್ಬಿಡ್ತೀವಿ ಅನ್ನೋದು ನೀವು ಮಾಡಬಾರ್ದು. ಫುಲ್ಲು ಎಲ್ಲ ಎಷ್ಟು ಇದೆ ಅಷ್ಟೆಲ್ಲ ಓದಿದ್ರೆ ನೀವು ಉತ್ತಮವಾಗಿ ಈ ಮಾರ್ಕ್ಸ್ ಅನ್ನೋದು ತೆಗಿಲಿಕ್ಕೆ ಸಾಧ್ಯ ಆಗುತ್ತೆ. ಆಲಸ್ಯತನ ಆಳುವಂತಹ ಸ್ವಲ್ಪ ಜಾಸ್ತಿ ಇದೆ. ಅದರಲ್ಲೂ ಕೂಡ ಈ ಆಲಸ್ಯತನ ಏನಿದೆಯೋ ಅದು ಪರಿಹಾರಕ್ಕೆ, ಅದರ ಪರಿಹಾರಕ್ಕೆ ನೀವು ಆದಷ್ಟು ಬೆಳಗ್ಗೆನೆ ಬೇಗ ಎದ್ದು ಹಿಂದಿನ ದಿವಸ ಬೇಗನೆ ನೀವು ಮಾಡಬೇಕಾಗುತ್ತೆ. ಏನಪ್ಪ ಅಂತ ಅಂದರೆ ಈ ಬೇಗ ಮಲಗೋದು ಮತ್ತು ಬೇಗ ಎದ್ದೇಳೋದು, ಇದು ಅಭ್ಯಾಸ ಒಂದು ಮಾಡ್ಕೋಬೇಕು. 12 ಗಂಟೆ 1 ಗಂಟೆ ಆದರೂ ನೀವು ನಿದ್ದೆ ಮಾಡಿರಲ್ಲ, ಕೈಯಲ್ಲಿ ಮೊಬೈಲೇ ಇಟ್ಕೊಂಡಿರ್ತೀರ. ಹಾಗಾಗಿ ಎದ್ದೇಳೋದು ಲೇಟಾಗುತ್ತೆ. ಆಗ ನಿಮಗೆ ಸೋಮಾರಿತನ ಅನ್ನೋದು ಆವರಿಸಿಕೊಳ್ಳುತ್ತೆ. ಅದಕ್ಕೆ ನೀವು ಟೈಮ್ ಅನ್ನೋದು ಮಾಡಿಕೊಡ್ಬಾರ್ದು. ಏನಪ್ಪ ಅಂದರೆ ಒಂದು ಬೇಗ 5 ಗಂಟೆಗೆ ಎದ್ದೇಳಬೇಕು. ಮತ್ತು ಶರೀರವೂ ಕೂಡ ಬಹಳಷ್ಟು ಹಗುರವಾಗುತ್ತೆ.
ಯಾವುದೇ ಕೆಲಸ ಕಾರ್ಯಗಳು ಇದ್ದರೂ ಕೂಡ ಅದು ಬೇಗನೆ ಆಗುತ್ತೆ. ಸಮಯ ಅನ್ನೋದು ನಿಮಗೆ ಸಿಗ್ತಾ ಹೋಗುತ್ತೆ. ಹಾಗಾಗಿ ನೀವು ಈ ಆಲಸ್ಯ ಮನುಷ್ಯನ ಶರೀರ ಮಹಾಪು ಮನುಷ್ಯನಿಗೆ ದೊಡ್ಡ ಒಂದು ಶತ್ರು ಯಾವುದು? ಆಲಸ್ಯತನ, ಈ ಸೋಮಾರಿತನ ಅನ್ನೋದು. ಹಾಗಾಗಿ ನನ್ನ ಕೈಲಿ ಏನೂ ಆಗಲ್ಲ ಅಂತ ನೀವು ಹೇಳಲಿಕ್ಕೆ ಹೋಗಬಾರ್ದು. ಇಲ್ಲಿ ಬಹಳ ಮುಖ್ಯವಾದಂತಹ ಶತ್ರುಗಳೆಲ್ಲ ಹೋಗಬೇಕು ಅಂತ ಅಂದರೆ ಏನಪ್ಪ, ಬೆಳಗ್ಗೆನೇ ಎದ್ದು ಈ ಭಗವಂತನ ನಾಮಸ್ಮರಣೆ ಮಾಡಿ, ದೇವರ ಪೂಜೆ ಮಾಡಿ. ಮನೆಯಲ್ಲಿ ಅದು ಮಾಡೋಕ್ಕಾಗಲ್ಲ, ಟೈಮ್ ಇಲ್ಲ ಅನ್ನೋರು ಒಂದು ದೀಪವನ್ನಾದರ ನೀವು ಹಚ್ಚಿ, ದೀಪವನ್ನಾದರೂ ಹಚ್ಚಿದ್ರೆ ನಿಮಗೆ ಆದಷ್ಟು ಒಳ್ಳೆಯದು ಆಗುತ್ತೆ. ಹಾಗಾಗಿ ಈ ಗ್ರಹಗಳ ಗತಿಯು ಕೂಡ ಅವಾಗವಾಗ ಹಂತ ಹಂತವಾಗಿ ಈ ಪ್ರಭಾವಗಳು ಅನ್ನೋದು ಕಡಿಮೆ ಆಗ್ತಾ ಹೋಗುತ್ತೆ. ಪ್ರತಿನಿತ್ಯವೂ ಈ ದೇವತಾ ಆರಾಧನೆ ನಮಸ್ಕಾರಗಳನ್ನು ಮಾಡಿ. ಮತ್ತು ಏನಪ್ಪ ಈ ಉದ್ದೇಶ ಅನ್ನೋದು, ಈ ಸಕಲ ಗ್ರಹಗಳ ಕೂಡ ಭಗವಂತ ಅನ್ನೋದು ಬದಲಾವಣೆ ಮಾಡುವಂತಹ ಶಕ್ತಿ. ಭಗವಂತನಲ್ಲಿ ಈ ದುಃಖಗಳನ್ನು ಕೂಡ ದೂರ ಮಾಡ್ತಾನೆ. ಕೌಟುಂಬಿಕವಾದಂತಹ ಕಲಹಗಳು ಇದ್ದರೆ ಸ್ವಲ್ಪ ಯೋಚನೆ ಮಾಡಿ, ನಿಧಾನವಾಗಿ ತೀರ್ಮಾನ ಅನ್ನೋದು ತೆಗೆದುಕೊಳ್ಳಿ. ತಕ್ಕ ಮಟ್ಟಿಗೆ ಹಣಕಾಸಿಗೆ ಸ್ವಲ್ಪ ದಾರಿಗಳು ಸಿಗುವಂತಹ ಚಾನ್ಸಸ್ ಕೂಡ ಇದೆ. ಯಾಕೆ ಅಂದರೆ ಈ ಷಷ್ಠ ಸ್ಥಾನಕ್ಕೆ ಗುರು ಹೋದರೂ ಕೂಡ ಶುಕ್ರ ಒಬ್ಬರು ಬಂದು ಈ ದಶಮಕ್ಕೆ ಕೂತಿದ್ದಾನೆ. ಹಾಗಾಗಿ ಈ ಶುಕ್ರ ಏನಾದರೂ ಒಂದು ಹಣಕಾಸು ತಕ್ಕ ಮಟ್ಟಿಗೆ ಬರುವಂತೆ ಮಾಡ್ತಾನೆ. ಶುಕ್ರನು ಎಲ್ಲೋ ಒಂದು ಕಡೆ ನಿಮ್ಮ ಹಣಕಾಸಿಗೆ ಈ ತಿಂಗಳಲ್ಲಿ ಹೆಚ್ಚಿನದಾದಂತಹ ದುಃಖ ಅನ್ನೋದು ಕೊಡುವುದಿಲ್ಲ. ಮನುಷ್ಯನಿಗೆ ಎಲ್ಲ ಕಡೆಗೂ ದುಃಖ ಬಂದರೆ ಕಷ್ಟ, ಅದು ಅಟ್ಲೀಸ್ಟ್ ಹಣಕಾಸು ಆದರೂ ಕೂಡ ಒಂದು ರೊಟೇಷನ್ ಆಗ್ತಾ ಹೋಗುತ್ತೆ, ಅನುಕೂಲ ಅನ್ನೋದು ಆಗುತ್ತೆ. ಶುಕ್ರ ನಿಮ್ಮನ್ನು ಅಭಿವೃದ್ಧಿ ಪಡಿಸುವಾಗ ಮಾಡ್ತಾನೆ, ಅಂದರೆ ಸ್ವಲ್ಪ ಮಟ್ಟಿಗೆ ಸೌಖ್ಯಗಳನ್ನು ಕೊಡ್ತಾನೆ. ಈ ಭಗವಂತ ಎಲ್ಲೋ ಒಂದು ಕಡೆ ದಾರಿ ಕೊಟ್ಟು ಎಲ್ಲೋ ಒಂದು ಕಡೆ ಅನುಕೂಲತೆಗಳನ್ನು ಕೂಡ ಭಗವಂತ ನೀಡ್ತಾನೆ. ದುಃಖ ಚಿಂತೆ ಅನ್ನೋದು ಎಲ್ಲರಿಗೂ ಕೂಡ ಇದ್ದೇ ಇರುತ್ತೆ. ದುಃಖ ಚಿಂತೆಗಳನ್ನು ಕೂಡ ಭಗವಂತ ಬಿಡಿಸಿ ಮುಂದೆ ಬರುವಂತಹ ಸಾಧ್ಯತೆಗಳು ಕಾಣಿಸುತ್ತೆ. ತಂದೆ ತಾಯಿಯವರ ಬಹಳ ಮುಖ್ಯವಾದಂಥ ಆಶೀರ್ವಾದ ನಿಮಗೆ ಈ ತಿಂಗಳಲ್ಲಿ ದೊರೆಯುತ್ತೆ. ತಂದೆ ತಾಯಿಯವರಿಂದ, ಹಿರಿಯವರಿಂದ ನಿಮಗೆ ಸಹಾಯ ಅನ್ನೋದು ದೊರಕುತ್ತೆ. ಈ ಸ್ನೇಹಿತರೇ ಇರಬಹುದು ಅಥವಾ ಸಂಬಂಧಿಕರೇ ಇರಬಹುದು, ಯಾವುದೋ ಒಂದು ವ್ಯಕ್ತಿಗಳಿಂದ ಅನುಕೂಲತೆಗಳು ಅನ್ನೋದು ಆಗುತ್ತೆ. ಹಾಗಾಗಿ ಪರೋಪಕಾರವನ್ನು, ಒಳ್ಳೊಳ್ಳೆ ಕೆಲಸಗಳನ್ನು ಮಾಡಿ ಅಂತ ಹೇಳುವಂಥದ್ದು. ಅಪೇಕ್ಷೆ ಪಟ್ಟು ಮಾಡಬಾರ್ದು, ಕರ್ತವ್ಯಗಳನ್ನು ಮಾಡ್ತಾ ಹೋಗಬೇಕು. ಕೈಯಲ್ಲಿ ಶಕ್ತಿ ಇದೆಯೋ, ಯಾರೋ ಒಬ್ಬರು ಭಿಕ್ಷೆ ಬೇಡ್ತಾ ಇದ್ದಾರೆ ಅಂದರೆ ಅವರಿಗೆ ನಿಮ್ಮ ಕೈಲಾದಷ್ಟು ಆದಷ್ಟು ಸಹಾಯವನ್ನು ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಕೂಡ ಧನ್ಯವಾದಗಳು.